ಎಲ್ರಿಗೂ ನಮಸ್ಕಾರ, ನಾನು ಜೇಮ್ಸ್. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ಬಿಡದಿಲಿದ್ದೀವಿ. ಬಿಡದಿಲಿ ಏನು ತೋರಿಸ್ತಾ ಬಂದಿದ್ದೀನಿ, ನಮ್ಮ ಹಿಂದೆ ಒಂದು ಕಂಬ ಕಾಣಿಸ್ತಾ, ಆ ಕಂಬ ತೋರಿಸ್ತಾ ಇದೀವಿ. ಆ ಕಂಬ ಏನು ಅಂದರೆ ಆ ಕಂಬನೂ ನಮ್ಮ ಬಿಡದಿ ಇತಿಹಾಸ ಹೇಳುತ್ತೆ. ಬನ್ನಿ, ಆ ಕಂಬದ ಇತಿಹಾಸ ಏನು ಅಂತ ಬನ್ನಿ ಬಿಡದಿ ಮೂಲ ನಿವಾಸಿಗಳನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನೀವು ಈ ಕಂಬ ನೋಡಿರ್ತೀರಾ, ಈ ಕಂಬ ಏನು ಅಂತ ನಿಮಗೂ ಗೊತ್ತಿರಲ್ಲ. ಈ ಕಂಬದ ಬಗ್ಗೆ ಇತಿಹಾಸ ತಿಳ್ಕೊಳ್ಳೋಣ ಬನ್ನಿ, ಕೇಳೋಣ ಮೂಲ ನಿವಾಸಿಗಳನ್ನ ಹೇಳ್ತಾರೆ ಈ ಕಂಬದ ಬಗ್ಗೆ ಅಂತ. ಸರ್ ನಮಸ್ಕಾರ ಸರ್. ಸರ್ ಈ ಈ ಕಂಬದ ಬಗ್ಗೆ ಇತಿಹಾಸ ತಿಳಿಸ್ಕೊಡಿ ಸರ್ ನಮ್ಮ ಪ್ರೇಕ್ಷಕರಿಗೆ.
ಕಂಬದ ಬಗ್ಗೆ
ನಮಸ್ಕಾರ, ನನ್ನ ಹೆಸರು ಆನಂದ್ ಕುಮಾರ್.
ಸರ್ ಹಿಡ್ಕೊಳ್ಳಿ.
ಹಿಡ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಆನಂದ್ ಕುಮಾರ್ ಅಂತ, ಬಿಡದಿ ವಾಸಿ.
ಓಕೆ ಸರ್, ಈ ಕಂಬ ಏನು ಕಂಬ ಸರ್ ಇದು? ಯಾಕೆ ಇಲ್ಲಿದೆ? ಒಂದೇ ಒಂದು ಕಂಬ ಇದೆಯಲ್ಲ?
ಇದು ಬಿಡದಿ ಸ್ಟಾರ್ಟ್ ಆದಾಗಿಂದನೂ ಮಹಾರಾಜರು ಮೈನ್ ರೋಡ್ ಅವಾಗ ಬಿಡಿ ಇದೇ ಮೈಸೂರು ಬೆಂಗಳೂರು ಮೈನ್ ರೋಡ್ ಇದ್ದಿದ್ದು.
ಮೈಸೂರು ಬೆಂಗಳೂರು.
ಈ ರೋಡಲ್ಲಿ ಮಹಾರಾಜರು ಆನೆ ಒಂಟೆ ಅಲ್ಲಿ ಬೆಂಗಳೂರಿಗೆ ಬರ್ತಾ ಇದ್ದಿದ್ದು ಜಾಗ ಇದು. ಮೈನ್ ಅದಿರಲಿಲ್ಲ, ಇದೇ ಮೈನ್ ರೋಡು. ಅಲ್ಲಿಂದ ಹೊರ್ಟು ಬಂದಾಗ ಅವಾಗ ಮಹಾರಾಜರು ಕಾಲದಲ್ಲಿ ಈ ಕಂಬ ಬಿಡದಿ ಸ್ಟಾರ್ಟಿಂಗ್ ಪಾಯಿಂಟು ರಾಮದೇವ್ರ ದೇವಸ್ಥಾನ ಹತ್ರ, ಎಂಡಿಂಗ್ ಪಾಯಿಂಟ್ ಊರು ಊರು ಎಂಡಿಂಗ್ ಇದು.
ಮುಖ್ಯ ದ್ವಾರಗಳಿವೆರಡು
ಈ ಮುಖ್ಯ ದ್ವಾರಗಳು ಇವೆರಡು ಪ ಪ ಕಂಬಗಳನ್ನ ಮಹಾರಾಜರು ನಿರ್ಮಾಣ ಮಾಡಿಸಿದ್ದಾರೆ.
ಮಾಡಿಸಿದೆ.
ಇದು ಈ ಕಂಬದ ಇತಿಹಾಸ. ಅಲ್ಲಿ ಎರಡು ಹೊರಟೋಗಿದೆ, ಇಲ್ಲೂ ಒಂದು ಹೊರಟೋಗಿದೆ, ಇವಾಗ ಸದ್ಯಕ್ಕೆ ಇದೊಂದು ಉಳ್ಕೊಂಡಿದೆ.
ಸರ್ ಮಾತಾಡಿ ಸರ್, ಈ ಕಂಬ ಉಳಿಸ್ಕೋಬೇಕು ಅಂತ ಇಷ್ಟಪಡ್ತಿದ್ದೀರಾ ಸರ್ ನೀವು?
ಮಾತಾಡಿ ಮಾತಾಡಿ ಮಾತಾಡು. ಇದು ಇತಿಹಾಸದಲ್ಲಿ ಇರುವಂತ ಈ ಕಂಬನ ಉಳಿಸ್ಬೇಕು ಅಂತ ನಮ್ಮ ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ನಾವು.
ನಮ್ಮ ಬಿಡದಿ ಇತಿಹಾಸ ಹೇಳಕ್ಕಿರೋದು ಇದೊಂದು ಕಂಬ
ಇದ್- ಇದೊಂದೇ ಇರೋದು ನಮ್ಮ ಬಿಡದಿ ಇತಿಹಾಸ ಹೇಳೋದಕ್ಕೋಸ್ಕರ. ಇದೊಂದು ಕಂಬ ಆದ್ರೂ ಉಳಿಸ್ಕೊಡ್ಬೇಕು ಅಂತ ಪುರಸಭೆಯವ್ರಿಗೆ.
ಸರ್. ಬಿಡದಿ ಅಂತ ಹೆಸರು ಬರಕ್ ಮುಂಚೆ ಬಿಡದಿಗೆ ಅಂತ ಹೆಸರಿತ್ತು?
ಬಿಡದಿಗೆ ಮಹಾರಾಜರು ಬಂದು ಹೋಗ್ತಿದ್ದಾಗ ಇಲ್ಲಿ ಪಕ್ಕದಲ್ಲಿ ಛತ್ರ ಅಂತಿದೆ, ಅದಕ್ಕೆ ಅಲ್ಲಿ ಬಂದು ತಂಗ್ತಾ ಇದ್ರಂತೆ ಅವಾಗ ಅಲ್ಲಿ ಮಹಾರಾಜ.
ಬಿಡಾರ
ಅಲ್ಲಿ ಜಾಗ ಎಲ್ಲ ಇದೆ ಇವಾಗ, ಅಲ್ಲಿ ಅದನ್ನೆಲ್ಲ ಆ, ಎಲ್ಲ ಬಡವರಿಗೆ ಹಂಚಿದ್ದಾರೆ ಆ ಜಾಗನ. ಮತ್ತೆ ಇಲ್ಲಿ ಬಂದು ಹೋಗ್ತಿದ್ದಾಗ ಇಲ್ಲಿ ಬಿಡಾರ ಅಂತ ಬರಬೇಕಾದ್ರೆ ಅಲ್ಲಿ ಬಂದು ಮಹಾರಾಜರು ಬಂದು ತಂಗ್ತಿದ್ದಾಗ ಬಿಡಾರ ಅಂತ ಬಂತು. ಆಮೇಲೆ ಅದನ್ನ ಬಿಡದಿ ಅಂತ ನಾಮಕರಣ ಮಾಡಿ ಇವಾಗ ಬಿಡದಿ ಅಂತ ಮಾಡಿದ್ದಾರೆ. ಮೊದಲು ಸುಂಡಳ್ಳಿ ಅಂತ ಇತ್ತಂತೆ ಇದಕ್ಕೆ, ಸುಂಡಳ್ಳಿ ಸುಂಡಳ್ಳಿ ಅಂತ ಇತ್ತು.
ಏನ್ ಸರ್ ಹೆಸರು? ಸುಂಡಳ್ಳಿ ಅಂತ ಇತ್ತು.
ಹಂಗೆ ದಿನ ಬರ್ ದಿನ ಬರ್ತಿ ಬಂತಾ ಬರ್ತಾ ಆವಾಗ ಬಿಡದಿ ಅಂತ ಬಿಡಾರ ಆಗಿ ಮತ್ತೆ ಬಿಡದಿ ಅಂತ ಹೆಸರು ಬಂದಿದೆ.
ಬಿಡಾರ ಆಯ್ತು. ಬಿಡಾರ ಬಿಡಾರ ಆದ್ಮೇಲೆ ಬಿಡದಿ.
ಇವತ್ತು ತುಂಬಾ ವಿಶೇಷವಾಗಿ ನಮ್ಮಲ್ಲಿ ಸಿಟಿ ಬೆಂಗಳೂರು ಸಿಟಿ ತರ ಬೆಳೀತಾ ಇದೆ. ಆ ಇದರಲ್ಲಿ ಇತಿಹಾಸದಲ್ಲಿ ಇರುವಂತ ಈ ಕಂಬನ ಇದು ಪುರಸಭೆಯ ವ್ಯಾಪ್ತಿಗೆ ಸೇರಿರೋದ್ರಿಂದ ಇದನ್ನು ಉಳಿಸ್ಕೊಡ್ಬೇಕು. ಪುರಸಭೆ ಮತ್ತೆ ನಗರಸಭೆ ಆಗ್ತಾ ಇದೆ ಇವಾಗ ಅಲ್ಲಿ. ಇದನ್ನ ಇತಿಹಾಸದಲ್ಲಿರುವಂತ ಇದು ಕಂಬನ ಉಳಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊಂತೀನಿ.
Sir thank you sir. ಇದು ಬಿಡ ಇದು ಸರ್ ಮಾಡಿ ಈಗ ಇದು ಬಿಡದಿ ಮೂಲ ನಿವಾಸಿಗಳು ಹೇಳ್ತಾ ಇರೋ ವಿಷಯ, ಈ ಕಂಬನ ಉಳಿಸ್ಕೊಡ್ಬೇಕು ಅಂತ ಅವರು ಇಷ್ಟಪಡ್ತಿದ್ದಾರೆ. ಇದು ನಮ್ಮ ಬಿಡದಿ ಇಸ ಇತಿಹಾಸ ಹೇಳಕ್ಕೆ ಉಳಿದಿರೋದೇ ಇದೊಂದು ಕಂಬ. ಈ ಕಂಬನ ಉಳಿಸ್ಕೊಕೊಳ್ಳಿ ಅಂತ ನಾನು ಪುರಸಭೆಗೆ ಕೇಳ್ಕೊತಾ ಇದೀನಿ. Thank you, thank you for watching.